ಟು ನವೆಂಬರ್ ವರೆಗೂ ಸರ್ ಯಾವ ಕೆಲಸ ನಡೆದಿಲ್ಲ. Take this sir and simply.
ಇದೆಲ್ಲ ಕ್ಲಿಯರ್ ಇದೆ, ಮಾಡ್ಕೋಬೋದಪ್ಪ. ನೀನು ಇನ್ನು ಆ ಕಡೆನೂ ಅಪ್ರೋಚ್ ರೋಡ್ ಮಾಡಿಲ್ಲ. ಇದು ಇದೇ ತರ ಇದೆ ಎಷ್ಟು ದಿನದಿಂದ ನಾವು ನೋಡ್ತಾ ಇದೀವಿ.
ಅಪ್ರೋಚ್ ಎಲ್ಲ ಆ ಕಡೆ ಮಾಡ್ಬಿಡಿ
Almost 6 months ಇಂದ ಇದೆ ಇದು.
ಏನ್ ಮಾಡಿದೀರಾ, ನಿಮ್ಗೆ ಮಾಡಿದೀರಾ ಅಂತ ಕಾಣುತ್ತೆ, ನಮ್ಗೆ ಮಾಡಿಲ್ಲ ಅಂತಾನೆ ಕಾಣುತ್ತೆ. ಇದು ಆಸ್ಫಾಲ್ಟ್ ಪೋರ್ಷನ್ ಎಲ್ಲಿದೆ ಅಲ್ಲಿವರೆಗೂ ಫಿನಿಶ್ ಮಾಡ್ಕೊಳಕ್ಕೇನು, ಒಂದ್ 10-20 ಮೀಟರ್ ಬ್ಯಾಲೆನ್ಸ್ ಇಟ್ಕೊಂಡು ಉಳ್ದಿದ್ ಮಾಡಕ್ಕೇನು?
ಮಾಡ್ತೀವಿ.
ನಾನು ಮಾಡ್ತಿಲ್ಲ 6 ಮಂತ್ಸ್, 6 ಮಂತ್ಸ್ ಇಂದ ಸರ್, 6 ಮಂತ್ಸ್ ಇಂದ
ಇವ್ರಿಗೆ ಎಲ್ಲ
ಅದೇ ಮೇಡಮ್, ಈ ಫೌಂಡೇಶನ್ ಒಂದು ಓಪನ್
ಏನ್ ಮಾಡ್ತೀವಿ?
ಇಲ್ಲ ರೀ, ನಿಮ್ಗೆ ಎಲ್ಲ ಪ್ಯಾರಲಲ್ ಆಗಿ ವರ್ಕ್ ಮಾಡೋದು ಇರೋವಾಗ ಒಂದಾದ್ಮೇಲೆ ಒಂದೇ ಯಾಕೆ ಮಾಡ್ತೀರಾ?
ಮಾಡ್ಕೊಂಡಿದ್ವಲ್ಲ, ಅದಕ್ಕೋಸ್ಕರ.
ಅದೇ ಅರ್ಥ ಆಗದೆ ಇರೋದು. ಪ್ಯಾರಲಲ್ ಆಗಿ ವರ್ಕ್ ಮಾಡೋದಕ್ಕೆ ಸಾಧ್ಯತೆ ಇರುವಾಗ ಯಾಕೆ ಒಂದ ಆದ್ಮೇಲೆ ಕಾಯ್ತೀರಾ?
Every time they were telling about that trees. ಅದೊಂದೇ ಮರದ ಹೇಳಿ ಸರ್, ಕೆಲಸ ಎಲ್ಲ ಸ್ಟಾಪ್ ಮಾಡ್ಬಿಡೋದು. ಏನ ಸರ್, ಅರೆ ಅದೊಂದೇ ಮರ ಇದೆ, ಅದನ್ನ ನಾವು ತೆಗೆಸ್ಕೊಡ್ತಾರೆ. ಅದು ಒಂದೇ ಹೇಳ್ಬಿಟ್ಟು ರೀಸನ್ ಹೇಳಿ
ಈಗ ಇಲ್ಲಿವರೆಗೂ ಆಗಿದೆಯಾ?
ಸ್ಲಾಬ್
ಆ ಕಡೆ
ಆ ಕಡೆ ಒಂದು 200 ಮೀಟರ್ ಒಂದು ಬ್ಯಾಲೆನ್ಸ್ ಅಪ್ರೋಚ್.
ಆ ಟರ್ನಿಂಗ್ ಅಲ್ಲಿ ಕೆಳಗಡೆ ಯಾಕೆ ಆಸ್ಫಾಲ್ಟ್ ಹಾಕಿಲ್ಲ? ಅದು
ನೀವು ಬೆಳಿಗ್ಗೆನೆ ಬಂದಿದ್ದೀರಿ ಅಂತ ಗೊತ್ತಿಲ್ಲ ರಾತ್ರಿ.
ಬೆಳಗ್ಗೆ ಬರ್ಬೋದಾಗಿತ್ತು. What rubbish you talk, what rubbish. ಹಿಂಗೆ ರಿಪೋರ್ಟ್ ಕೊಡ್ತೀರಾ ನೀವು ಮೇಲಕ್ಕೆ? ಮೋಸ್ಟ್ಲಿ ಅದಕ್ಕೆ ಅವರೆಲ್ಲ ಹಿಂಗ ಆಗ್ತಾ ಇದೆ ಅಂತ ಏನೇನೋ ಸುಮ್ನೆ ಓದ್ತಾ ಇರ್ತದೆ. ಅಲ್ಲಿ ಏನು ದೇಶದಲ್ಲಿ ಓದಿದ್ದೇ ಓದಿದ್ದು. ಒಂದ್ ಬೈಪಾಸ್ ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಆಗಿರೋ ಪೋರ್ಷನ್, ಒಂದ್ ಮರಕ್ 300 ಮೀಟರ್ ಬಿಟ್ಬಿಡಿ. ಎರಡು RUB ROB ಎರಡಕ್ಕೂ ಸೇರಿ 1 ಕಿಲೋಮೀಟರ್ ಬಿಟ್ಬಿಡಿ. ಇನ್ನು 9 ಕಿಲೋಮೀಟರ್ ಕಂಪ್ಲೀಟ್ ಮಾಡಕ್ ಏನ್ ಕಷ್ಟ ನಿಮ್ಗೆ?
ಸರ್. ಎವ್ರಿ ರಿವ್ಯೂದಲ್ಲಿ ಅವ್ರು ಒಂದೇ ಹೇಳುದು ಸರ್, ಮರ ಇದೆ, ಅದಕ್ಕೆ ನಾವು ಕಂಪ್ಲೀಟ್ ಮಾಡಕ್ಕಾಗ್ತದೆ.
300 ಮೀಟರ್ ಬಿಟ್ಬಿಡಿ.
ಅದು ಎವ್ರಿ ಗೌರ್ಮೆಂಟಿಗೆ ಅದೇ ಸಬ್ಮಿಟ್ ಮಾಡ್ತಾ ಇದ್ದಾರೆ ಸರ್. ಅವ್ರು ಮರ ಇದೆ, ಅವ್ರು ತೆಗೆಸ್ಕೊಡ್ತಾ ಇಲ್ಲ.
ಅವರು ಎತ್ಕೊಂಡ ತಕ್ಷಣ ಅದೇ ಹೇಳಿದ್ರು, ಹಂಗೆ ಹೇಳಿದಾರೆ ಅವರು.
Yes yes yes
ROB RUB ಅಂದ್ರು. ಆಯ್ತು, ROB RUB ನಾನು ಕೇಳ್ತಾನೆ ಇಲ್ಲ, I am not an engineer, ಅದ್ ಬಿಟ್ಬಿಡಿ. 10 ಕಿಲೋಮೀಟರ್ಸ್ ನಾನು ಮಾತಾಡ್ತಾ ಇದ್ದೀನಿ, 1 kilometre ಬಿಟ್ಬಿಡಿ, 8 ಕಿಲೋಮೀಟರ್ಸ್ ಆದ್ರೂ ಕಂಪ್ಲೀಟ್ ಮಾಡ್ಕೊಡಿ ಅಂತ.
yes yes.
ಕೆಲಸ ಸ್ಟಾರ್ಟೇ ಮಾಡಿಲ್ಲ ಇವರು.
ಎಷ್ಟೋ ಕಡೆ ಅರ್ತ್ ವರ್ಕಿಂಗ್ ಸಹ ಆಗಿಲ್ಲ ಸರ್.
ಬರೀ ಬಾಯ್ ಬಿಟ್ರೆ ಬರೀ ಸುಳ್ಳು ಹೇಳೋದ್ ಕಲ್ತಿದ್ಯಲ್ಲಪ್ಪ ಈ ವಯಸ್ಸಿಗೆ ನೀನು. ಇದೇನಾ ನಿಮ್ದು? Is this your organisational culture? ಬಾಯ್ ಬಿಟ್ರೆ ಸುಳ್ಳು ಹೇಳ್ತೀಯಲ್ಲ, ಈಗ ಇಷ್ಟು ನೋಡ್ಕೊಂಡ್ ಬಂದು ಎಲ್ಲ ಮಾಡಿದೀವಿ ಅಂತ ಹೇಳ್ತೀಯಲ್ಲಪ್ಪ. ಏನ್ ಮಾತಾಡ್ತೀಯ? ಒಳ್ಳೆ ಕತೆ. ಹೆಂಗ್ ಮಾತಾಡ್ತೀರ? ಸೂರ್ಯನ್ಗೆ ಟಾರ್ಚ್ ಹಿಡಿಯೋ ತರ ಮಾತಾಡ್ತೀರ.
ಯಾವನ್ರಿ ನಿಮ್ಗೆಲ್ಲ ಇಲ್ಲಿ ಕಳಿಸ್ದೋನು? ನಿಮ್ಗಂತವ್ರ ಹತ್ರ ಮಾತಾಡ್ಬೇಕಲ್ಲ, ನಮ್ದವ್ರ ಭಾಗ್ಯ.
ಸರ್, ಎಷ್ಟೋ ಕಡೆ 10 ವರ್ಕ್ ಆಗಿದೆ ಸರ್.
ನಮ್ಗೆ ಮಾನ ಮರ್ಯಾದೆ ಬಿಟ್ಟು ನಿಮ್ಮಂತವ್ರ ಹತ್ರ ಮಾತಾಡ್ಬೇಕು. ನಮ್ಮ ಸ್ವಾಭಿಮಾನ ಬಿಟ್ಟು. ಸ್ವಾಭಿಮಾನ ಅಂದ್ರೆ ನಿಮ್ಗೆ ಗೊತ್ತಾದ್ರೆ ಏನ ನಾನು ಹೇಳೋದು ಭಾವನೆ ಅರ್ಥ ಆಗುತ್ತೆ. ಮಿನಿಸ್ಟರ್ ಬಂದು ನಿಂತ್ಕೊಂಡು ನಿಮ್ಮಂತ ಕೆಲ್ಸಕ್ಕೆ ಬಾರ್ದವ್ರು ಸುಳ್ಳು ಹೇಳೋರ ಹತ್ರ ನಿಂತ್ಕೊಂಡು ಮಾತಾಡ್ಬೇಕು. ನಿಮ್ಗೆ ಏನು ತಲೆಗೆ ಹೋಗೋದಿಲ್ಲ. ಏನ್ರಿ ತಿಳ್ಕೊಂಡಿದ್ದೀರಾ? ಯಾರನ್ನ ಆಗಿದ್ದಿದ್ರೆ ಬೇರೆಯವರು ಕಪಾಳಕ್ ಬಿಟ್ಟಿರೋ ನಿಮ್ಗೆ. ಇಷ್ಟು ಸುಳ್ಳು ಹೇಳ್ತೀರಲ್ಲ, ಅಂಡ್ ಇರ್ರೆಸ್ಪಾನ್ಸಿಬಿಲಿಟಿ. ಅಷ್ಟು ಸಿಟ್ಟು ಬರುತ್ತೆ ನೀವು ಮಾಡೋ ಈ ತರ ಡಿಸಾನೆಸ್ಟಿ ಪರಮಾವಧಿ. ಚೂರು ನಿಮ್ಗೆ ಅಕೌಂಟಬಿಲಿಟಿ ಇಲ್ಲ, ಹೇಳೋರು ಇಲ್ಲ, ಕೇಳೋರು ಇಲ್ಲ ನಿಮ್ಗೆ. ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳ್ಕೊಂಡು ನೀವು ಮಾಡಿದ್ದೇ ಕೆಲಸ.
11 ವರ್ಷ ಆಯ್ತು ಸರ್ ಹಾಸನ್ ಟು Sakaleshpura.
ಅಲ್ಲ, ಇಲ್ಲಿ ಏನೇನೋ ಹೇಳ್ತಾರೆ, ಅಲ್ಲಿ ಬೈಪಾಸ್ ಅಲ್ಲಿ ಏನೂ ಇಲ್ಲ. ಲ್ಯಾಂಡ್ ಅಕ್ವಿಸಿಷನ್ ಕ್ಲಿಯರ್ ಮಾಡ್ಕೊಟ್ಟು ಎಷ್ಟು ದಿನ ಆಯ್ತಾ? ಮರದ್ ಬಿಟ್ಟು ಬೇರೆ ಎಲ್ಲ ಯಾವಾಗ ಕ್ಲಿಯರ್ ಆಗಿದ್ದು?
2002 ಅಲ್ಲಿ ಸರ್, 22 ಅಲ್ಲಿ ಸರ್, 22 ಅಲ್ಲಿ ಸರ್ ಕ್ಲಿಯರ್ ಆಗಿ.
ಇಲ್ಲಿವರೆಗೂ ಯಾಕಪ್ಪ ಸ್ಟಾರ್ಟ್ ಮಾಡಿಲ್ಲ? ಅಲ್ಲಿ ಇನ್ನು ಟೂ ಲೇನ್ ಮೇಲೆ ಓಡಾಡ್ತಾ ಇದ್ದಾರೆ. ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಕೈ ಇಟ್ಟಿದ್ದೀರಾ, ಏನೋ ಆಗ್ತಾ ಇದೆ ಅಂತ ತೋರ್ಸಾಕ.
ಆ ಕಾಂಟ್ರಾಕ್ಟರ್ಗಳೇ ಸರಿ ಇಲ್ಲ ಸರ್.
ನಾವು ಅವ್ನ್ ಕೇಳಕ್ ಆಗಲ್ಲ ಗೌಡ್ರೆ.
ನಾವು ಕೆಡಿಪಿ ಮೀಟಿಂಗ್ ಅಲ್ಲಿ 100 ಸಾರಿ ಚರ್ಚೆ ಮಾಡಿದ್ವಿ.
ಇವ್ರು
ಕಾಂಟ್ರಾಕ್ಟರ್ಗಳೇ ಸರಿ ಇಲ್ಲ. ಅಂತ ಕಾಂಟ್ರಾಕ್ಟರ್ ಏಜೆನ್ಸಿಗಳು ಹಿಡ್ಕೊಬರ್ತಾರೆ.
ಈಗ ನೀವು ನಮ್.